ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ಸ್ವಾಗತ. ಈ ಬಾರಿಯ ವೈಕುಂಠ ಏಕಾದಶಿ ಪ್ರಯುಕ್ತ ಮೂರು ದಿನಗಳ ಕಾಲ ವೈಕುಂಠವಾಸಿ ಶ್ರೀಹರಿಗೆ ಅನೇಕ ರೀತಿಯ ಸೇವೆ ಸಲ್ಲಿಸಲಾಯಿತು. ಅದರಲ್ಲಿ ಮೊದಲನೇ ದಿನ ವೈಕುಂಠ ಏಕಾದಶಿ ಪ್ರಯುಕ್ತ ಸರ್ವರಿಗೂ ವೈಕುಂಠ ದ್ವಾರದ ಮೂಲಕ ಪ್ರವೇಶಿಸಿ ಭಗವಂತನ ದರ್ಶನ ಪಡೆದು ಅವರ ಸೇವೆ ಮಾಡಿ ಕೃಪೆಗೆ ಪಾತ್ರರಾಗಲು ಅವಕಾಶ ಮಾಡಿಕೊಡಲಾಗಿತ್ತು. ಎರಡನೇ ದಿನ ವೈಕುಂಠ ದ್ವಾದಶಿ ಅಥವಾ ಮುಕ್ಕೋಟಿ ದ್ವಾದಶಿಯ ದಿನದ ವಿಶೇಷವಾಗಿ ಆಚರಿಸಿದ ಹೋಮವನ್ನು ನೋಡೋಣ. ಈ ದಿನ ತುಂಬ ಹೋಮ ಹವನಗಳನ್ನು ಮಾಡಲಾಯಿತು. ಇದಕ್ಕೆ ಕಾರಣ ಹೋಮಕುಂಡದ ಅಗ್ನಿಗೆ ಅರ್ಪಿಸುವ ಆಹುತಿ. ಹೌದು, ಅಗ್ನಿವೈ ದೇವಃ ಎನ್ನುವ ಮಾತಿನಂತೆ ಅಗ್ನಿಯು ದೇವತೆಗಳ ಮುಖವಿದ್ದಂತೆ. ನಾವು ಹೋಮದಲ್ಲಿ ನೀಡುವ ಆಹುತಿ ಅಂದರೆ ಆವಿಯಸ್ಸು ಅಗ್ನಿಯ ಮೂಲಕ ದೇವತೆಗಳಿಗೆ ತಲುಪುತ್ತದೆ ಎಂದು ಹೇಳಲಾಗುತ್ತದೆ. ಇದರ ಹಿಂದಿನ ದಿನ ವೈಕುಂಠ ಅಥವಾ ಮುಕ್ಕೋಟಿ ಏಕಾದಶಿಯ ದಿನ ಮುಕ್ಕೋಟಿ ದೇವತೆಗಳು ವಿಷ್ಣುವಿನ ದರ್ಶನ ಪಡೆಯಲು ಮತ್ತು ಆತನನ್ನು ಪೂಜಿಸಲು ವೈಕುಂಠಕ್ಕೆ ಬರ್ತಾರೆ. ಹಾಗಾಗಿ ಈ ದ್ವಾದಶಿಯಂದು ಮುಕ್ಕೋಟಿ ದೇವತೆಗಳು ವಿಷ್ಣುವಿನ ಸಾನ್ನಿಧ್ಯದಲ್ಲಿರ್ತಾರೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ದಿನ ಹೋಮ ಮಾಡಿದರೆ ಅದು ಏಕಕಾಲದಲ್ಲಿ ಸಮಸ್ತ ದೇವತೆಗಳಿಗೂ ತಲುಪಿ ಅವರೆಲ್ಲರ ಅನುಗ್ರಹ ದೊರೆಯುತ್ತದೆ ಎಂದು ಹೇಳಲಾಗುತ್ತೆ. ಈ ದಿನ ಹಲವು ಹೋಮಗಳನ್ನು ಮಾಡಲಾಗುತ್ತೆ. ಅವುಗಳಲ್ಲಿ ಕೆಲವು ವಿಶೇಷವಾದ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಲಕ್ಷ್ಮೀನಾರಾಯಣ ಹೋಮ, ಸುದರ್ಶನ ಹೋಮ, ಮಹಾಲಕ್ಷ್ಮಿ ಹೋಮ, ಹೀಗೆ ಹಲವು ಹೋಮ ಹವನಗಳನ್ನ ಮಾಡಲಾಗಿತ್ತು. ಜೊತೆಗೆ ಈ ದಿನ ತುಂಬ ವಿಶೇಷವಾದ ಸೇವೆಯನ್ನು ಸಲ್ಲಿಸಲಾಯಿತು. ಅದು ಕೂಡ ನಾನು ನೋಡಿದ್ದು ಇದೇ ಮೊದಲ ಬಾರಿ. ನೂರೈವತ್ನಾಲ್ಕು ಕೆ ಜಿ ಪುಳಿಯೋಗರೆ ಜೊತೆಗೆ ತಿರುಮಲನಿಗೆ ಪ್ರಿಯವಾದ ಅನೇಕ ಸಿಹಿ ತಿಂಡಿಗಳನ್ನು ಇರಿಸಿ ತಿರುಪವಾಡ ಸೇವೆಯನ್ನು ಸಲ್ಲಿಸಲಾಯಿತು. ತಿರುಪಾವಾಡ ಎಂದರೆ ತಮಿಳು ಭಾಷೆಯಲ್ಲಿ ಪಾವಾಡ ಅಂದರೆ ಲಂಗ ಅಥವಾ ಗೌನ್ ಅಂತ ಅರ್ಥ. ತಿರು ಎಂದರೆ ಪವಿತ್ರ ಅಥವಾ ಶ್ರೀಕಾರ ಎಂದರ್ಥ. ಈ ಸೇವೆಯ ಸಮಯದಲ್ಲಿ ದೇವರಿಗೆ ಅರ್ಪಿಸಿದ ಅನ್ನದ ನೈವೇದ್ಯವನ್ನು ಗರ್ಭಗುಡಿಯ ಮುಂಭಾಗದಲ್ಲಿ ಒಂದು ದೊಡ್ಡ ಪಿರಮಿಡ್ ಆಕಾರದಲ್ಲಿ ರಚಿಸಲಾಗುತ್ತೆ. ಈ ಅನ್ನದ ರಾಶಿಯು ನೋಡಲು ದೇವರಿಗೆ ಧರಿಸಿದ ಲಂಗ ಅಥವಾ ಪಾವಾಡೆಯಂತೆ ಕಾಣಿಸುವುದರಿಂದ ಇದನ್ನು ತಿರುಪಾವಾಡ ಸೇವೆ ಎಂದು ಕರೆಯಲಾಗುತ್ತೆ. ಇದನ್ನು ನೈವೇದ್ಯ ದೋಷ ಪರಿಹಾರಕ್ಕೆ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ದೇವಸ್ಥಾನದಲ್ಲಿ ಪ್ರತಿದಿನವೂ ಭಗವಂತನಿಗೆ ಅನೇಕ ರೀತಿಯ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತೆ. ಆ ನೈವೇದ್ಯಗಳನ್ನು ತಯಾರಿಸುವಾಗ ಅಥವಾ ಅರ್ಪಿಸುವಾಗ ತಿಳಿದೋ ತಿಳಿದೆಯೋ ಕೆಲವು ದೋಷಗಳು ಸಂಭವಿಸಬಹುದು. ಹೀಗಾಗಿ ನೈವೇದ್ಯ ದೋಷ ಪರಿಹಾರಕ್ಕೆ ಇದನ್ನು ಆಚರಿಸಲಾಗುತ್ತೆ. ಇದು ಕೇವಲ ಪ್ರಸಾದದ ದೋಷ ಮಾತ್ರವಲ್ಲ, ಸ್ವಾಮಿಯ ದೃಷ್ಟಿ ದೋಷಕ್ಕೂ ಸಂಭವಿಸಿದೆ. ವೆಂಕಟೇಶ್ವರನ ಸ್ವಾಮಿಯ ಕಣ್ಣುಗಳು ಅತ್ಯಂತ ತೇಜಸ್ವಿಯಾಗಿರುತ್ತವೆ. ಆ ತೇಜಸ್ಸನ್ನು ನೇರವಾಗಿ ನೋಡಿದರೆ ಸಾಮಾನ್ಯ ಜನರಿಗೆ ತಡೆದುಕೊಳ್ಳುವ ಶಕ್ತಿ ಇರುವುದಿಲ್ಲ. ಹೀಗಾಗಿ ವಾರಕ್ಕೊಮ್ಮೆ ಅಂದರೆ ಗುರುವಾರ ಆ ನಾಮವನ್ನು ಸಣ್ಣದಾಗಿಸಿದಾಗ ಸ್ವಾಮಿಯ ನೇರ ದೃಷ್ಟಿಯು ಆ ಅನ್ನದ ರಾಶಿಯ ಮೇಲೆ ಬೀಳುತ್ತದೆ. ಆ ಅನ್ನದ ರಾಶಿ ಸ್ವಾಮಿಯ ದೃಷ್ಟಿಯ ತೀವ್ರತೆಯನ್ನು ಹೀರಿಕೊಳ್ಳುತ್ತದೆ. ನಂತರ ಆ ಅನ್ನದ ರಾಶಿಯನ್ನು ಭಕ್ತರಿಗೆ ಹಂಚಿದಾಗ ಅದು ಅತ್ಯಂತ ಪವಿತ್ರವಾದ ಮಹಾಪ್ರಸಾದವಾಗಿ ಬದಲಾಗುತ್ತೆ ಅಂತ ಹೇಳಲಾಗುತ್ತೆ. ಏಕಾದಶಿಯಂದು ಉಪವಾಸ ವ್ರತ ಮಾಡಿ ದ್ವಾದಶಿಯ ಪಾರಾಯಣೆ ಅಥವಾ ಉಪವಾಸ ಅಂತ್ಯ ಮಾಡಿದ ನಂತರ ತ್ರಯೋದಶಿಯಂದು ದೇವರಿಗೆ ಕೃತಜ್ಞತೆ ಸಲ್ಲಿಸುವ ರೂಪದಲ್ಲಿ ಕಲ್ಯಾಣೋತ್ಸವ ಏರ್ಪಡಿಸಲಾಗುತ್ತೆ.
ಇದು ವ್ರತದ ಪೂರ್ಣ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತೆ. ಆದ್ದರಿಂದ ಮೂರನೇ ದಿನ ತ್ರಯೋದಶಿ ಎಂದು ಶ್ರೀನಿವಾಸನ ಕಲ್ಯಾಣೋತ್ಸವ ಏರ್ಪಡಿಸಲಾಗಿತ್ತು. ಕಲ್ಯಾಣೋತ್ಸವದಲ್ಲಿ ವರನಾದ ಭಗವಂತನಿಗೆ ಬಾಸಿಂಗಧಾರಣೆ, ವಧುಪ್ರವೇಶ, ಅಂತರಪಟ, ಎಳ್ಳು ಜೀರಿಗೆ ಅಕ್ಷತೆ ಸಮರ್ಪಣೆ, ಸಮ್ಮನ್ಮಾಲೆ, ಕಂಕಣಧಾರಣೆ, ತುಂಬ ಮುಖ್ಯವಾಗಿ ಮಾಂಗಲ್ಯಧಾರಣೆ, ನಂತರ ಹೂಚೆಂಡಾಟ, ಹೀಗೆ ಎಲ್ಲವನ್ನು ಶಾಸ್ತ್ರೋಕ್ತವಾಗಿ ಮಾಡಲಾಯಿತು. ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಸೋದ್ರಿಂದ ಅಥವಾ ಅದರಲ್ಲಿ ಭಾಗಿಯಾಗೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ವಿವಾಹದಲ್ಲಿ ಅಡೆತಡೆಗಳಿದ್ದರೆ ಅವೆಲ್ಲವೂ ನಿವಾರಣೆಯಾಗ್ತವೆ. ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಲಾಗುತ್ತೆ. ಭಗವಂತ ಎಲ್ಲರಿಗೂ ಸನ್ಮಂಗಳನ್ನುಂಟು ಮಾಡಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.